ಏ ತಮ್ಮ.
ಕೂಗಪ್ಪ ಅಂದ.
ಸಮಿತಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಊಟ ಬರಲಿ, ಆಟಿ ಬರಲಿ, ಪೊಲೀಸ್ ಬರಲಿ, ಆಟಿ ಬರಲಿ, ಪೊಲೀಸ್ ಬರಲಿ, ಏನೇ ಬರಲಿ.
40 ಅವ್ರವ್ರ ಒಳಗಡೆ ಮಾತಾಡ್ಕೊಂಡಿದ್ದಾರೆ ಮೇಡಮ್. ಆದರೆ ಸಾರ್ವಜನಿಕ ಸಂಪೂರ್ಣ 50, 69 ಅಂತ ಹೇಳಿದ್ದಾರೆ. ಮತ್ತು DC ಅವರು 5 ಅಡಿ ಮಾತ್ರ ಹೊಡ್ಕೋಬೇಕು ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಅಂದರೆ ಸರ್ಕಾರಿ ಮಾಹಿತಿ ಅವೇನು 26 ಬರ್ತಾವೆ ಹಳೆ ಮುನ್ಸಿಪಾಲ್ಟಿ ಮುಂದೆ, ಅವು 5 ಅಡಿ ಹೊಡ್ಬೇಕು. ಅಂದರೆ ಮಧ್ಯದಿಂದ ಬರೀ 32 ಅಡಿ ಆಗಿದೆ. ಮತ್ತು ಬೇರೆವೆಲ್ಲ 50 ಅಡಿ ಹೊಡ್ಕೊಂಡಿದ್ದಾರೆ ಕೆಲವರು, ಒಂದು ಎರಡು ಹೊಡ್ಕೊಂಡಿದ್ದಾರೆ ಅಷ್ಟೇ ಅಷ್ಟೇ ಇರೋದು ಮೇಡಮ್. ಹಂಗಾಗಿ ನಾವು ಈಗ ಹೋರಾಟ ಸಮಿತಿಯವರು ನಾವೇನೋ ಒಂದು ಇದ್ರಾಗೆ ಮುಗಿಸ್ತಾರೆ ಒಂದು 50 ಅಡಿ ಅಂತ ಸುಮ್ಮನೆ ಆಗ್ತೀವಿ. ಆದರೆ ಅಳತೆ ಮಾಡಿದಾಗ ಬರೀ 32 ಅಡಿ ಇದೆ. ಹಂಗಾಗಿ ನಮಗೆ ಇಡೀ ಸಂಘಟನೆ, ಎಲ್ಲ ಪ್ರಗತಿಪರ ಸಂಘಟನೆಗಳು ಮೀಟಿಂಗ್ ಮಾಡಿ ನಾವು ಹೋಗಿ ಟೇಪ್ ಹಿಡಿದಾಡಿದಾಗ ಕೇವಲ 32 ಇದೆ. ಹಂಗಾಗಿ ಜಗಳೂರು ಪಟ್ಟಣ ಈಗ ಬೆಳೀತಾ ಇದೆ. 57 ಕೆರೆ ನೀರು ಬಂದಿದೆ, ಭದ್ರಾ ಮೇಲ್ದಂಡೆ ನೀರು 50,000 ಎಕರೆ ಬರ್ತೈತೆ. ಹಂಗಾಗಿ ದಿನ ದಿನನೂ ಬೆಳೀತಾ ಇದೆ ಮತ್ತು ಈಗೆಲ್ಲ ವೆಹಿಕಲ್ಸ್ ಎಲ್ಲ ಜಾಸ್ತಿ ಆಗಿದೆ. ಆದರೂ.